ಇಂದು ಗುರುವಾರ ವಿಜಯ Raghavendra ಅವರು ಬಹಳಷ್ಟು ಪೂಜೆಗಳನ್ನ ಮಾಡ್ತಾರೆ. ಯಾಕೆಂದ್ರೆ ರಾಯರು ಅಂದ್ರೆ Vijay Raghavendra ಅವರಿಗೆ ತುಂಬಾನೇ ಇಷ್ಟ. ದೇವರ ಹಾಡುಗಳನ್ನು ಎಷ್ಟು ಚೆನ್ನಾಗಿ ಹಾಡು ಹೇಳ್ತಾರೆ ಅಂದ್ರೆ ನಿಜಕ್ಕೂ ಸೂಪರ್ ಅನ್ಸುತ್ತೆ. ತುಂಬಾ Vijay Raghavendra ಅವರಿಗೆ ರಾಯರ ಮೇಲೆ ಅಪಾರವಾದಂತಹ ಭಕ್ತಿ. Vijay Raghavendra ಅವರು ಆಗಾಗ ಮಂತ್ರಾಲಯಕ್ಕೂ ಕೂಡ ಹೋಗಿ ಭೇಟಿ ಕೊಟ್ಟು ಬರ್ತಾರೆ. ರಾಘವೇಂದ್ರ ಮೇಲೆ ಅಪಾರವಾದಂತ ಗೌರವ, ಭಕ್ತಿ, ದೇವರ ಪ್ರೀತಿಯನ್ನ ಇಟ್ಕೊಂಡಿದ್ದಾರೆ. ಬಟ್ ಈ ಒಂದು ದಿವಸ Spandana ಅವರ ಫೋಟೋಗೂ ಕೂಡ ಪೂಜೆನ ಸಲ್ಲಿಸ್ತಾರೆ. ಹೌದು, Spandana ಎಲ್ಲವೂ ಕೂಡ ಸರ್ವಸ್ವ ಆಗಿತ್ತು, ಮತ್ತೆ ತುಂಬಾನೇ ಡಿಪೆಂಡೆಂಟ್ ಆಗ್ಬಿಟ್ಟಿದ್ರು. Shourya ತುಂಬಾ ಈಗ ಸದ್ಯಕ್ಕೆ ಸ್ಟ್ರಾಂಗ್ ಆಗಿದ್ದಾರೆ. ಅವರು ಕೂಡ ತಾಯಿಯನ್ನು ತುಂಬಾನೇ ಹಚ್ಕೊಂಡಿದ್ರು. ಬಿಟ್ಟಿರಕ್ಕೆ ತುಂಬಾನೇ ಕಷ್ಟ ಆಗ್ಬಿಡೋದು ಆರಂಭದ ದಿವಸಗಳಲ್ಲಿ. ಈಗ ಸುಮಾರು ಎರಡು ವರ್ಷ ಆಗ್ತಾ ಬಂದಿದೆ. Vijay Raghavendra ಅವರು Spandana ಅವರನ್ನ ಇವತ್ತಿಗೂ ಮಿಸ್ ಮಾಡ್ಕೊಂಡು ಆಗಾಗ ಪೂಜೆಯನ್ನು ಕೂಡ ಸಲ್ಲಿಸ್ತಾರೆ. Spandana ಅವರ ಫೋಟೋಗೆ ನೋಡುತ್ತಾ ನಿಂತ್ಕೊಂಡ್ಬಿಡ್ತಾರೆ, ಕಣ್ಣೀರ್ ಹಾಕ್ತಾರೆ. ಒಬ್ಬಂಟಿ ಲೋನ್ಲಿ ಫೀಲ್ ಕೂಡ ಅವರಿಗೆ ಕೆಲವೊಂದು ಬಾರಿ ಉಂಟಾಗುತ್ತೆ. ಸಿನಿಮಾಗಳಲ್ಲಿ ಬ್ಯುಸಿ ಆಗಿರ್ತಾರೆ. ಮನೆಗೆ ಬಂದ್ರೆ Spandana ಅವರು ಇದ್ದಂತ ಜಾಗ, ರೂಮ್ ಆಗಿರ್ಬೋದು, ಅವ್ರ ಅಡುಗೆ ಮನೆಯಲ್ಲಿ ಅಡುಗೆನ ಮಾಡ್ತಾ ಇದ್ದು ಅದರ ರುಚಿ ಎಲ್ಲವೂ ಕೂಡ ತುಂಬಾನೇ ಮಿಸ್, ತುಂಬಾನೇ ನೆನಪು ಸಹ ಮಾಡ್ಕೋತಾರೆ. ಅಪರೂಪದ ಕ್ಷಣಗಳು, ಸುಂದರ ಕ್ಷಣಗಳು Vijay Raghavendra ಅವರು ಸ್ಪಂದನೊಟ್ಟಿಗೆ ಕಳೆದಿದ್ರು. ಇಷ್ಟು ಬೇಗ Spandana ಇಲ್ಲವಾಗ್ತಾರೆ ಅಂತ ಅವರಿಗೆ ಹೂವೇನು ಕೂಡ ಮಾಡ್ಕೊಳಕ್ ಸಾಧ್ಯ ಆಗ್ತಿಲ್ಲ. ಇವತ್ತಿಗೂ ಕೂಡ ಅಷ್ಟೇ Spandana ಅಕ್ಕಪಕ್ಕದಲ್ಲೆಲ್ಲ ಇರ್ಬೇಕು, ನನ್ನ ನೋಡ್ತಾ ಇರ್ಬೇಕು ಅಂತಾನೆ ಜೀವನವನ್ನ ನಡೆಸ್ತಾ ಇದ್ದಾರೆ.